ಮುದ್ದೇಬಿಹಾಳದ ಶಿರೋಳ್ ಗ್ರಾಮದಲ್ಲಿ ವಿದ್ಯುತ್ ಕಂಬಗಳು ಬಿದ್ದು ಭಾರಿ ಅನಾಹುತವೊಂದು ತಪ್ಪಿ ಹೋಗಿದೆ. ಇನ್ನು ಘಟನೆಯಲ್ಲಿ ಓರ್ವನಿಗೆ ಗಾಯವಾಗಿದ್ದು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಹೌದು, ಇಂದು ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಶಿರೋಳ ಗ್ರಾಮದಲ್ಲಿ ಗಾಳಿ ಸಹಿತ ಸುರಿದ ಭಾರಿ ಮಳೆಗೆ ಮರವೊಂದು ವಿದ್ಯುತ್ ತಂತಿ ಮೇಲೆ ಬಿದ್ದು ಸುಮಾರು ಹನ್ನೆರಡು ವಿದ್ಯುತ್ ಕಂಬಗಳು ನೆಲಕ್ಕೆ ಉರುಳಿ ಬಿದ್ದಿವೆ. ಇನ್ನು ಹಲವು ಮನೆಗಳ ಪಕ್ಕದಲ್ಲಿ ವಿದ್ಯುತ್ ತಂತಿ ಹಾದು ಹೋಗಿದ್ದು ಯಾವುದು ಅನಾಹುತ ಸಂಭವಿಸಿಲ್ಲ. ಓರ್ವನಿಗೆ ವಿದ್ಯುತ್ ಕಂಬ ತಾಗಿದ್ದು ಬೆನ್ನು ಹಾಗೂ ಕಾಲಿಗೆ ಪೆಟ್ಟಾಗಿದೆ. ಇನ್ನು ಆತನಿಗೆ ತಾಲೂಕಾ ಸತ್ರ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ.
ಇದು ಮಳೆ ಸ್ವಲ್ಪ ಮಳೆಗಾಲ ಬಿಟ್ರೆ ಮಳೆಗಾಲ ಬಿಟ್ರೆ ಅಲ್ಲಿಂದ ಅದು ಯಾವ್ದೋ ಒಂದು ಮರ ಕಂಬ ಬಿದ್ದೈತ್ರಿ.
ಹ್ಮ್. ಹ್ಮ್.
ಆ ಬಿಡೋಣ ಒಂದೊಂದು ಬಿದ್ದಿದ್ರೆ ಲಾಸ್ಟ್ ಕಂಬ ನಾಯಿ ಬಿದ್ದದ.
ಹ್ಮ್.
ಅದು ಒಳಗೆ ಹೋಗಕ ಬಂದ್ ಬಂದ್ ನಾಯಿ.
ಎಲ್ಲಿ ಎಲ್ಲಿ ಪೆಟ್ಟಾಗೈತ್ರಿ?
ಒಂದು ರೈಟ್ ಸೈಡ್ ಐತೆ, ಸ್ವಲ್ಪ ಬ್ಯಾಕ್ ಸೈಡ್ ಐತ್ರಿ.
ಹ್ಮ್ ಹ್ಮ್ ಹ್ಮ್.
ಎರಡು ಕಡೆ ಐತ್ರಿ.
ಓಕೆ, ಈಗ ದವಾಖಾನೆ ಡಾಕ್ಟರ್ ತೋರಿಸಿದ್ರಿ?
ಹ್ಞೂ, ತೋರ್ಸಿದ್ರಿ.
ಹ್ಮ್.
ಇವಾಗ ಆಗೋದಿಲ್ಲ.
ಹೌದ್ರಿ. ಅದು ಕಂಬ ಏನು ವೀಕ್ ಆಗಿತ್ತಾ, ಏನು ಮಾಡಿದ್ರಿ?
ಏನ್ ಗೊತ್ತಿಲ್ಲ ಅದು, ಒಟ್ಟ ಹನ್ನೊಂದು ಕಂಬ ಬಿದ್ದವಂತ್ರಿ.
ಹಾಂ, ಹನ್ನೊಂದು ಕಂಬ.
ಇನ್ನು ಘಟನೆಯ ವೇಳೆ ವಿದ್ಯುತ್ ತಂತಿಯಲ್ಲಿ ವಿದ್ಯುತ್ ಚಲನೆಯಲ್ಲಿ ಇರಲಿಲ್ಲ ಎನ್ನಲಾಗಿದೆ. ಒಂದು ವೇಳೆ ವಿದ್ಯುತ್ ಚಲನೆಯಲ್ಲಿದ್ದರೆ ಇಂದು ಗ್ರಾಮದಲ್ಲಿ ಭಾರಿ ಅನಾಹುತ ಸೃಷ್ಟಿಯಾಗುವ ಸಾಧ್ಯತೆ ಇತ್ತು. ಇನ್ನು ಹತ್ತಾರು ಕಂಬಗಳು ಧರೆಗೆ ಉರುಳಿ ಬಿದ್ದಿದ್ದು ವಿದ್ಯುತ್ ಕಂಬಗಳು ಕಳಪೆ ಮಟ್ಟದಿಂದ ಕೂಡಿವೆ ಎಂದು ಗ್ರಾಮಸ್ಥರು ಹೆಸ್ಕಾಂ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಗಾಳಿ ಮಳೆ ಒಮ್ಮೆ ಶುರು ಆಗೋದ್ರಿಂದ ಆಮೇಲೆ ಒಂದು ಎಂಟತ್ತು ಕಂಬ ಬಿದ್ದು ಬಿಟ್ಟಾವ್ರಿ ಒಮ್ಮೆ. ಆಮೇಲೆ ಇಬ್ರಾಮ್ ಕಮ್ ಇಬ್ರಾಮ್ ಕಮ್ದೊಡ್ಡಿ ಅಂತ ಅದಾರಲ್ರಿ, ಅವರು ಚಾಟಿ ಓಡಿ ಹೋಗ್ಬೇಕಂದ್ರೆ ಅನ್ನೋಕೆ ಅವ್ರಿಗೆ ಸ್ವಲ್ಪ ಸೊಂಟಕ್ಕೆ ನೋವಾಗ್ಯದ್ರಿ, ಸ್ವಲ್ಪ ಬಡ್ದಂಗೆ ಐತ್ರಿ ಕಂಬ.
ಅವ್ರು ಎಲ್ಲಿದಾರೆ ಈಗ?
ಅವ್ರಿಗೆ ದವಾಖಾನಿಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿ ಬಂದಿರಿ ಈಗ.
ಹ್ಮ್. ಈ ಕೆ ಬಿ ಅವ್ರು ಬಂದ್ರಿ ಏನ್ರಿ? ಬಂದಾರಿ?
ಈಗ ಬಂದಾರ, ಈಗ ಕೆ ಇನ್ಫಾರ್ಮೇಶನ್ ಮಾಡಿದ್ರಿ, ಬಂದಾರ. ಈಗ ಲೈಬ್ರರಿಲಿ ಬಂದು ಕೂತಾರೆ.
ಹಾಂ.
ಅವ್ರು ಬರಾಕ್ತಾರೆ, ಅವ್ರು ಬರಾಕ್ತಾರ. ಹಾಂ, ಬರಾಕ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್. ಇದಕ್ಕೆ ಮುಖ್ಯ ಕಾರಣ ಏನ್ರಿ ಬೀಳಕ್ಕೆ?
ಮುಖ್ಯ ಕಾರಣ ರೀ, ಅಲ್ಲೊಂದು ಗಿಡ ಒಂದು ಸ್ವಲ್ಪ ಇತ್ತಂದ್ರಿ, ಗಿಡ ಸ್ವಲ್ಪ ಅದೊಂದಾಗೈತ್ರಿ.
ಹ್ಮ್.
ಆಮೇಲೆ ಏಕಲ್ ಕೊಂಬಂದ ಮೇಲೆ ಗಾಳಿ ಮಳಿ ಒಮ್ಮೆ ಬಂದ್ಬಿಟ್ರಿ.
ಹ್ಮ್. ಎಷ್ಟು ಕಂಬ ಇದ್ದಾವ್ರಿ?
ಒಂದು ಹನ್ನೊಂದು ಮದ ಸರ್, ಹನ್ನೊಂದು ರೀ.
ಎಷ್ಟು? ಹನ್ನೊಂದು ರೀ.
ಇನ್ನು ಗ್ರಾಮದಲ್ಲಿ ಅಳವಡಿಸಿರುವ ಟಿಸಿ ಸುತ್ತ ಗಿಡಗಂಟಿಗಳು ಬೆಳೆದಿದ್ದು ಯಾವ ಅಧಿಕಾರಿಗಳು ಬಂದು ಅದನ್ನು ತೆಗೆಯುವ ಕೆಲಸ ಮಾಡಿಲ್ಲ. ಜೊತೆಗೆ ಟಿಸಿ ಬಳಿಯ ದೊಡ್ಡ ಮರ ಇದ್ದು ಅದನ್ನು ಕೂಡ ತೆಗೆಯದೆ ಹಾಗೆ ಬಿಟ್ಟಿದ್ದು ಇವತ್ತು ಈ ಅನಾಹುತ ಸಂಭವಿಸಲಿಕ್ಕೆ ಕಾರಣವಾಗಿದೆ ಎಂದು ಗ್ರಾಮಸ್ಥರು ದೂರಿದ್ದಾರೆ.
ಇನ್ನು ಈ ಕುರಿತು ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು ಯಾವುದೇ ಪ್ರಯೋಜನವಾಗಿಲ್ಲ ಅಂತಾರೆ ಗ್ರಾಮಸ್ಥರು. ಗ್ರಾಮದಲ್ಲಿರುವ ಹಲವು ಹಲವು ವಿದ್ಯುತ್ ಕಂಬಗಳು ಕಳಪೆ ಮಟ್ಟದಿಂದ ಕೂಡಿದ್ದು ಅವುಗಳನ್ನು ಕೂಡಲೇ ಸ್ಥಳಾಂತರಿಸಬೇಕು. ಇನ್ನು ಸಣ್ಣ ಪುಟ್ಟ ಗಾಳಿಗೆ ಗಾಳಿಗೆ ಕಂಬಗಳು ಈ ರೀತಿ ಬಿದ್ದು ಹೋಗುತ್ತಿದ್ದು, ಇದರಿಂದ ಕಂಬಗಳು ಎಷ್ಟು ಕಳಪೆ ಮಟ್ಟದಿಂದ ಕೂಡಿವೆ ಎಂಬುದಕ್ಕೆ ಈ ಘಟನೆಯ ಸಾಕ್ಷಿ ಎಂದಿದ್ದಾರೆ ಗ್ರಾಮಸ್ಥರು.
ಎಲ್ಲ ಇನ್ನೂ ನಾಲ್ಕೈದು ಕಂಬ ಇದು ಎಲ್ಲ ಅಳಿ ಹೋಗ್ಯಾರ ಭಾಳ ಸತ್ರಿ.
ಹ್ಞೂ
ನಮಗೆ ಗೊತ್ತಿಲ್ಲ ಅವು ಕಂಬ ಮೊದಲ ಹಾಕ್ಯಾರ ಹಿರಿಯರು ಇದ್ದಾಗ ರೀ.
ಹ್ಞೂ ಹ್ಞೂ
ನಮಗೆ ನಲವತ್ತು ವರ್ಷ ರೀ, ನಲವತ್ತು ವರ್ಷದಿಂದ ಹಾಕ್ಯಾರ. ಅವು ಎಲ್ಲ ಅಳಿವಿಗೆ ಅವು ತೆಗೆದು ದುರಸ್ತಿ ಮಾಡಬೇಕ್ರಿ ನಮ್ಮ ಊರಿಗೆ.
ಹ್ಞೂ ಹ್ಞೂ ಇಲ್ಲಿಗೆ ಮತ್ತೆ ಇಂಥ ಅನಾಹುತ ಮತ್ತೆ.
ಹಾಂ.
ಶೀಘ್ರವೇ ಹೆಸ್ಕಾಂ ಅಧಿಕಾರಿಗಳು ಕಾರ್ಯಪ್ರವೃತ್ತರಾಗಿ ಗ್ರಾಮದಲ್ಲಿರುವ ಹಳೆ ವಿದ್ಯುತ್ ಕಂಬಗಳನ್ನು ತೆಗೆದು ಗುಣಮಟ್ಟದಿಂದ ಕೂಡಿದ ಕಂಬಗಳನ್ನು ಅಳವಡಿಸಿ ಪದೇ ಪದೇ ಸಂಭವಿಸುತ್ತಿರುವ ಇಂತಹ ಅನಾಹುತಗಳಿಂದ ಜನರನ್ನು ರಕ್ಷಿಸಬೇಕಾಗಿದೆ. ಜೊತೆಗೆ ಕಳಪೆ ಮಟ್ಟದಿಂದ ಕೂಡಿರುವ ಕಂಬಗಳನ್ನು ಅಳವಡಿಸಿ ಗ್ರಾಮಸ್ಥರ ಜೀವದ ಜೊತೆ ಚೆಲ್ಲಾಟವಾಡುತ್ತಿರುವ ಹೆಸ್ಕಾಂ ಅಧಿಕಾರಿಗಳಿಗೆ ಜನರು ಮುಂದೆ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಗ್ರಾಮಸ್ಥರು ಎಚ್ಚರಿಸಿದ್ದಾರೆ. Suraj Risaldar, news desk, Tsunami T V, Muddebihal.